ಗೈಸ್ ನಮಸ್ತೆ, ನಾಳೆ ವ್ಲಾಗಲ್ಲಿ ಬರ್ತೀವಿ ನೋಡಿ.
ನನ್ನ ಸ್ವಂತ ತಮ್ಮ ನೋಡಿದಿರ ಆಲ್ಮೋಸ್ಟ್ ಎಷ್ಟೊಂದು ವಿಡಿಯೋಗಳಲ್ಲಿ.
ನಾನು ಬಾಡಿಗೆ ತಮ್ಮ.
ನೀವು ಹೇಳ್ದಂಗೆ ಬಾಡಿಗೆ ತಮ್ಮ. ಬಿಡುಗು ಲಿಪ್ಸ್ಟಿಕ್ ಕೂಡ ಹೋಗಿಲ್ಲ ನೋಡಿ, ಇಲ್ಲೇ ಗೊತ್ತಾಗುತ್ತಲ್ವ ಮದುವೆ ಆದ್ಮೇಲೆ ನಮ್ಮ ಅಮ್ಮನ ತುಂಬ ಮಿಸ್ ಮಾಡ್ಕೋತಿದ್ವಿ. ಅಮ್ಮದಿರ್ ಪ್ರೀತಿ ಹೇಳೋಕ್ಕಾಗಲ್ಲ ಅಲ್ವಾ. ಆ್ಯಂಡ್ ನಾನು ತುಪ್ಪನೇ ತಿನ್ನಲ್ಲ, ಯಾರು ನಮ್ಮಮ್ಮ ತುಪ್ಪ ಕೊಟ್ಟು ಕಳಿಸಿದ್ದಾರೆ. ಫಸ್ಟು ನಾವು ಪ್ರತಿನಿತ್ಯ ಅಡುಗೆಗೆ ಯೂಸ್ ಮಾಡುವಂತಹ ಎಣ್ಣೆನ ನಾವು ಚೇಂಜ್ ಮಾಡ್ಕೋಬೇಕು. Hello friends, welcome to Aishu vlogs Kannada. ನಾನಿವತ್ತು ಸಂಜೆಯಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ನಿನ್ನೆನೇ ಹೇಳಿದ್ದೆ ಅಲ್ವಾ, ಶುಕ್ರವಾರ ಅಲ್ಲಿ ಒಂದು ಜಾತ್ರೆ ಇದೆ, ಅಲ್ಲಿ ಅಡ್ಡೆನ ಹೊರಡಿಸ್ತಾರೆ, ಅಲ್ಲಿಗೆ ಹೋಗಬೇಕು ಅಂತ. ಅದಕ್ಕೋಸ್ಕರ ಅಂತ ರೆಡಿಯಾಗಿದ್ದೀನಿ. ಇವಾಗ ಶುಕ್ರವಾರ ಆಗಿರೋದ್ರಿಂದ ನಮ್ಮನೇಲೂ ಕೂಡ ಪೂಜೆ ಇರುತ್ತೆ. ಅದನ್ನೆಲ್ಲ ಆಲ್ರೆಡಿ ಎಲ್ಲ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ರೆಡಿ ಆಗಿದ್ದೀವಿ. ಹಾಗೆ ನನ್ನ ಫ್ರೆಂಡ್ ಕೂಡ ಬಂದಿದ್ದಾಳೆ ಅಲ್ವಾ, ಅವಳು ಕೂಡ ರೆಡಿಯಾಗಿದ್ದಾಳೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಹೊರಡಬೇಕು. ನನ್ನ ತಮ್ಮಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ತಮ್ಮನೂ ಕೂಡ ಮಂಡ್ಯದಿಂದ ಬರ್ತಾ ಇದ್ದಾನೆ. ಯಾರು ತವ್ರ ಮನೆಯಿಂದ ಗಂಡನ ಮನೆಗೆ ಬರ್ತಾರೆ ಅಂತಂದರೆ ಎಷ್ಟು ಖುಷಿ ಆಗ್ತಿರುತ್ತೆ ಅಲ್ವಾ. ಯಾಕೆ ಅಂತಂದರೆ ಇವಾಗ ನಾನಿರೋದು ಹಾಸನ್ನು, ನನ್ನ ತವ್ರ ಮನೆ ಇರೋದು ಅಂದರೆ ನಮ್ಮಪ್ಪ ಅಮ್ಮ, ನನ್ನ ತಮ್ಮ ಇರೋದು ಮಂಡ್ಯ. ಅಲ್ಲಿಂದ ನಾವು ಹೋಗೋದು ಬರೋದು ಸ್ವಲ್ಪ ಕಮ್ಮಿ ಆಗಿದೆ. ಯಾವಾಗಲಾರು ಅಪ್ರೂಪದಂಗೆ ಅವ್ರು ಬರ್ತಾರೆ ಅಂತಂದರೆ ಏನೋ ಒಂಥರ ಖುಷಿ ಆಗ್ತಿರುತ್ತೆ. ಅವನಿಗೋಸ್ಕರನಂತಲೇ ಇವಾಗ ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅವನು ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನಿಸ್ತೈತೆ. ಇನ್ನೊಂದು 5 ನಿಮಿಷ ಬರ್ತೀನಿ ಅಂತ ಹೇಳಿದರೆ ಬಂದ ತಕ್ಷಣ ಅಲ್ಲಿಗೆ ನಾವು ಜಾತ್ರೆ ಹತ್ರ ಹೋಗಬೇಕು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಂದ ಕಂಟಿನ್ಯೂ ಮಾಡ್ಕೊ ಬರ್ತೀನಿ. ಇನ್ನೂ ಏನೇನಾಗುತ್ತೆ ನೋಡೋಣ ಮುಂದೆ. ನಾನು ಕೂಡ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ನನ್ನ ತಮ್ಮದಿರು ಕೂಡ ಬಂದರು. ತುಂಬ ಲೇಟಾಗಿತ್ತು ಬರೋಷ್ಟ್ರಲ್ಲಿ ಅವರು.
ಓ ವ್ಲಾಗರ್, ಹಾಯ್ ಗೈಸ್. ಗೈಸ್ ನಮಸ್ತೆ, ನಾಳೆ ವ್ಲಾಗಲ್ಲಿ ಬರ್ತೀವಿ ನೋಡಿ. ನನ್ನ ತಮ್ಮ ಬಂದಿದ್ರು ಗೈಸ್. ಓ ನಮ್ಮ ಹೊಟ್ಟೆ ಹಾಕಿ ಗುಡ್ಸಿರೋ ವಿಡಿಯೋ ಮಾಡ ಅಲ್ಲ, ವಿಡಿಯೋ ಮಾಡ್ಕೊಂಡು.
ಹಾಗೆ ಎಲ್ಲರೂ ಸ್ವಲ್ಪ ಹೊತ್ತು ಕುತ್ಕೊಂಡು ಒಬ್ರಿಗೊಬ್ರು ರೇಗಿಸ್ಕೊಂಡು ಮಾತಾಡಿಕೊಂಡು ಪ್ರಸಾದ ತಿನ್ಕೊಂಡು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿ ಇನ್ನೂ ಪೂಜೆ ಪ್ರಿಪ್ರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಇಲ್ಲಿ ಕುತ್ಕೊಂಡು ಅಳತೆ ಹೊಡಿತಾ ಕೂತಿದ್ದೀವಿ. ಎಲ್ಲರೂ ಏಕ ಕೂತಿದ್ದೀವಿ. ಇವನು ನನ್ನ ಸ್ವಂತ ತಮ್ಮ, ನೋಡಿದ್ದೀರ ಆಲ್ಮೋಸ್ಟ್ ಎಷ್ಟೊಂದು ವಿಡಿಯೋಗಳಲ್ಲಿ.
ನಾನು ಬಾಡಿಗೆ ತಮ್ಮ.
ನೀವು ಹೇಳ್ದಂಗೆ ಬಾಡಿಗೆ ತಮ್ಮ, ಬ್ರದರ್ ಫ್ರಮ್ ಅನದರ್ ಮದರ್. ಇವನ್ ಕಡೆಯಿಂದ
ಅವರು ಹಸಿಟ್ ಕೊಡ್ತಕ್ಕಂದಿರೋರು ಅವರು,
ಅವಳು ಎಕ್ಸ್ಟ್ರಾ ಪರ್ಸನ್ ನೆನ್ನೆನೇ ಹೇಳಿದ್ದೀನಲ್ಲ, ಅದಕ್ಕೆ ಸೈಡಿಗೆ ಕೂರಿಸಿದೀವಿ.
ಅದಕ್ಕೆ ದೂರದಲ್ಲಿ ಕೂತವ್ರೆ.
ನಾವು ಯಾವಾಗಲೂ ಹಿಂಗೆ ಕಾಮಿಡಿ ಕಾಮಿಡಿಯಾಗಿ ಮಾತಾಡ್ತಾನೆ ಇರ್ತೀವಿ.
ಇಲ್ಲ ಗಾಯ್ಸ್, ಸೀರಿಯಸ್ ಇದು. ಅವ್ರು ಹಸಿಟ್ ಕೊಡ್ತಾಗಿರೋದು, ಅದಕ್ಕೆ ಬೆಳಗವ್ರೆ.
ಇಲ್ಲಿ ಬೈಲಿ ಒಂಚೂರು ಕ್ಲೋಸ್ ಅಪ್ ತಗೋ ಬೈಲಿ, ಹೇಳ್ತೀನಿ. ಇವರು ಲಿಪ್ಟಿಕ್ ನ ತುಟಿಗೆ ಹಾಕೊಂಡಿದ್ರೆ ಅಲ್ಲಿಗೆಲ್ಲ ಹಾಕೊಂಡಿದ್ದಾರೆ, ಅದನ್ನೊಂದ್ ಸ್ವಲ್ಪ ನೋಡ್ಕೊಳ್ಳಿ.
ಜೂಮ್ ಮಾಡಕ್ಕೆ
ಝೂ ಆಗಲ್ಲ ಇರು.
ನೋಡಿ ಈಗ ಒರ್ಸ್ಕೊತಾ ಇದ್ದಾರೆ.
ನಾವು ಹರಟೆ ಹೊಡ್ಕೊಂಡು ಅಲ್ಲಿ ಟೈಮ್ ಪಾಸ್ ಮಾಡೋಷ್ಟರಲ್ಲಿ ಇಲ್ಲಿ ದೇವ್ರು ಕೂಡ ರೆಡಿಯಾಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿ ಕಳ್ಸಕ್ಕೆ ಪೂಜೆ ಮಾಡುವಂತಹ ಒಂದು ಅವಕಾಶ ಕೂಡ ಸಿಕ್ತು ನನಗೆ. ಅಲ್ಲಿ ದೇವ್ರದ್ದು ಒಂದು ಸಣ್ಣ ಸಣ್ಣ ಕ್ಲಿಪ್ಗಳನ್ನ ಹಾಕಿದ್ದೀನಿ.
Hello friends, welcome back. ನಾನು ನಿನ್ನೆದು ಇದು ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಅದು ನೆಕ್ಸ್ಟ್ ಡೇ ನನ್ನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾವು ರಾತ್ರಿ ಬರೋದೇ ಒಂದು 1:30 2 ಗಂಟೆ ಆಗ್ಬಿಟ್ಟಿತ್ತು. ತುಂಬಾ ಟಯರ್ಡ್ ಆಗಿತ್ತು, ಎಲ್ಲ ನಿದ್ದೆ ಮಾಡಿಬಿಟ್ವಿ. ಅದಕ್ಕೆ ನನ್ನ ಲಾಗ್ನ ಅಲ್ಲಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಾನು ಮದುವೆ ಆದಮೇಲೆ ಈ ಥರ ಜಾತ್ರೆ ಅಂದರೆ ಈ ಥರ ದೇವರು ಹೊರಡ್ಸೋದು ಈ ಥರ ಎಲ್ಲ ನೋಡಿದ್ದೆ ಫಸ್ಟ್ ಟೈಮ್. ನನ್ನ ಫ್ರೆಂಡ್ ಕೂಡ ನೋಡಿದ್ದು ಫಸ್ಟ್ ಟೈಮ್. ಯಾಕಂದರೆ ಮಂಡ್ಯ ಸೈಡೆಲ್ಲ ಸ್ವಲ್ಪ ಬೇರೆ ಥರನೇ ಮಾಡ್ತಾರೆ, ನಮ್ಮ ಹಾಸನ ಸೈಡೇನೆ ಸ್ವಲ್ಪ ಬೇರೆ ಥರ ಮಾಡ್ತಾರಲ್ಲ. ಅವಳು ಕೂಡ ಫಸ್ಟ್ ಟೈಮ್ ನೋಡಿದ್ದೆ. ಯಾಕಂದರೆ ನಾನಿವಾಗ ಬಂದಿರೋದು ಇಲ್ಲಿ ಹೊಸಬ್ಳೇನೆ ಅಲ್ವಾ ಹಾಸನ್ಗೆ. ಹಾಸನೇ ಆಗಿದ್ರೂ ನಾನು ಅದನ್ನೆಲ್ಲ ನೋಡಿರಲಿಲ್ಲ. ನಂಗೆ ಕೂಡ ಫಸ್ಟ್ ಟೈಮ್ ತುಂಬಾ ಚೆನ್ನಾಗಿತ್ತು. ಕೆಲವೊಂದು ನಾವೆಷ್ಟೇ ಟೆಕ್ನಾಲಜಿ ಮುಂದುವರೆದಿದ್ರು ಒಂದು ನಿಗೂಢತೆ ಅನ್ನೋದನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ ಅಲ್ವಾ. ದೇವರು ಅನ್ನೋದೇ ಒಂದು ಪಾಸಿಟಿವ್ ಎನರ್ಜಿ ಅಂತ ನಾವು ಮೊದಲಿಂದನೂ ಹೇಳಿದ್ದೀವಿ. ಅದೊಂಥರ ಖುಷಿ ಆಯಿತು ಎಲ್ಲನೂ ನೋಡಿ. ಈ ಥರ ಎಷ್ಟೊಂದು ಜನ ಸೇರಿದ್ರು. ನೀವು ಸಣ್ಣ ಸಣ್ಣ ಕ್ಲಿಪ್ಸಲ್ಲಿ ಹಾಕಿದ್ನಲ್ಲ, ಅದನ್ನೆಲ್ಲ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬಾ ಚೆನ್ನಾಗಿತ್ತು, ಎಲ್ಲ ತುಂಬ ಚೆನ್ನಾಗಿ ನೆರವೇರ್ತು ಅಂತಲೇ ಹೇಳ್ಬೋದು. ಅದಕ್ಕೆ ನನಗೆ ನೈಟು ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದನ್ನು ಈಗ ನೆಕ್ಸ್ಟ್ ಅದು ತುಂಬ ಶಾರ್ಟ್ ಆಗಿಬಿಡುತ್ತಲ್ಲ ಅಂತಂದ್ಬಿಟ್ಟು ಅದು ನೆಕ್ಸ್ಟ್ ಡೇಗೆ ನಾನು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಎದ್ದಿದ್ದು ತುಂಬಾ ಲೇಟ್ ಆಯಿತು. ಒಂದು 8 o'clockಗೆ ಎದ್ದು ಇವಾಗ ಒಂದು ಅರೌಂಡ್ ಒಂದು 10ರಿಂದ ಒಂದು ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮನೆ ಕೆಲಸ ಎಲ್ಲ ಇರುತ್ತೆ ಅಲ್ಲ, ಅದೆಲ್ಲ ಸ್ವಲ್ಪ ಮುಗಿಸ್ಕೊಂಡು ಅರೌಂಡ್ ಒಂದು 10ರಿಂದ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ತಮ್ಮ ಎಲ್ಲ ಬಂದಿದ್ದರು ಅಂತ ಹೇಳಿದ್ನಲ್ಲ ನಿನ್ನೆ, ಅವರು ಕೂಡ ನಿನ್ನೆ ನೈಟೇ ಹೊರಟ್ಬಿಟ್ರು. ಒಂದು ಅರೌಂಡ್ ಒಂದು 8:30 ಹಂಗೆ ಹೊರಟ್ಬಿಟ್ರು. ಇವತ್ತೆಲ್ಲ ಸ್ವಲ್ಪ ಕೆಲಸ ಐತಿಲ್ಲ, ಹೋಗಲೇಬೇಕು ಅಂತ ಅಂದ್ಬಿಟ್ಟು ಹೊರಟ್ಬಿಟ್ರು. ಅವ್ರು ಬಂದು ಒಂದು 2-3 ಅವರ್ ಜೊತೆಗಿದ್ರು ಅಷ್ಟೇನೆ, ಆಮೇಲೆ ಹೋದರು. ಅಲ್ಲಿ ನನ್ನ ತಮ್ಮನ ಫ್ರೆಂಡ್ ಒಬ್ಬ ಇದ್ದಾರೆ ನೋಡಿ, ಶ್ರೇಯಸ್ ಅಂತ. ಅವರು ತುಂಬ ಚಿಕ್ಕ ವಯಸ್ಸಿಂದನೂ ಬೆಸ್ಟ್ ಫ್ರೆಂಡ್ಸು ಇಬ್ರೂ. ಅಲ್ಲೇ ಒಂದೇ ಊರಲ್ಲೇ ಇರೋದು. ನಾವು 4 ಜನನೂ ಒಂದೇ ಸ್ಕೂಲಲ್ಲಿ, ಅಂದರೆ ಒಂದು ಸರ್ಟನ್ ಒಂದು 3 ಇಯರ್ಸ್ ಒಂದೇ ಸ್ಕೂಲಲ್ಲಿ, ಎಲ್ಲರೂ ಒಂದೇ ಸ್ಕೂಲಲ್ಲೇ ಓದಿದ್ದು. ಅದೇ ಬಾಂಡಿಂಗ್ ಹಂಗೆ ಬರ್ತಾ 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 ಎಲ್ಲ ತುಂಬ ಚೆನ್ನಾಗಿ ಈಗಲೂ ಕೂಡ ಹಾಗೆ ಇದ್ದೀವಿ. ಅಕ್ಕ ತಮ್ಮ ಅನ್ನೋ ಫೀಲ್, ಅಕ್ತಿರು ತಮ್ಮದಿರು ಅನ್ನೋ ಫೀಲೆಲ್ಲ ನಿಮಗೆ ಗೊತ್ತಿರುತ್ತಲ್ಲ, ಬ್ರದರ್ ಸಿಸ್ಟರ್ ಬಾಂಡಿಂಗ್ ಎಲ್ಲ ಹೆಂಗಿರುತ್ತೆ ಅಂತ ಒಬ್ರನ್ನೊಬ್ರು ರೇಗಿಸ್ಕೊಂಡು ಮಾತಾಡಿಸ್ಕೊಂಡು ಇವಾಗಲೂ ಅದೇ ಥರನೇ ಇದ್ದೀವಿ. ಒಂಥರ ಖುಷಿ ಆಗುತ್ತೆ. ಆದರೆ ಅವ್ರಿಗೆ ಬಂದು ಹಿಂಗೆ ಹೊಂಟೋದ್ರಲ್ಲ ಅನ್ನೋದೊಂದು ಬೇಜಾರು. ಬೇಜಾರು ಮಾಡ್ಕೋಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ಇರ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು, ಅವ್ರದ್ದೆಲ್ಲ ಕೆಲಸ ಇರುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಇವಾಗ ಬೆಳಗ್ಗೆನೇ ಎದ್ದಿದ್ದೀನಿ. ಇನ್ನು ಪಲ್ಯ ಎಲ್ಲ ಮಾಡಿಟ್ಟು ಇವಾಗ ಚಪಾತಿನ ಮಾಡಬೇಕು. ಇನ್ನು ಎಲ್ಲರೂ ಸ್ವಲ್ಪ ಇನ್ನೂ ರೆಸ್ಟ್ ಮಾಡ್ತಾಯಿದ್ದಾರೆ, ಎಲ್ಲರೂ ಎದ್ದಿದ್ದಾರೆ, ಎಲ್ಲರಿಗೂ ತಿಂಡಿ ಹಾಕ್ಕೊಡ್ಬೇಕು ಇವಾಗ. ಹಾಗೆ ಅಮ್ಮ ಸ್ವಲ್ಪ ಊರಿಂದ ಏನೇನೋ ಕೊಟ್ಟು ಕಳಿಸಿದ್ದಾರೆ, ಎಲ್ಲ ಬಾಕ್ಸ್ ಎಲ್ಲನೂ ಅದೆಲ್ಲ ಏನೇನು ಕೊಟ್ಟಿದ್ದಾರೆ ಅಂತೆಲ್ಲ ನೋಡಿ ರೀಫಿಲ್ ಮಾಡ್ಕೋಬೇಕು ಫಸ್ಟು. ನೋಡೋಣ ಹೇಗೆ ಹೋಗುತ್ತೆ ಇವತ್ತಿನ ದಿನ ಅಂತಂದ್ಬಿಟ್ಟು. ಇವಾಗ ನಮ್ಮ ಮೇಡಮ್ ಊರು ಕಣ್ಣುಚ್ಕೊಂಡು ಎದ್ದು ಬರ್ತಾ ಇದ್ದಾರೆ. Good morning say good morning.
Good morning.
ಇವಾಗ ಚಪಾತಿ ಮಾಡ್ತಾಯಿದ್ದೀನಿ ನಾನು. ಅದನ್ನು ಎತ್ತಾಕಕ್ಕೆ ಬಂದವಳೆ, ಅದಿನ್ನೂ ಬೆಂದೇ ಇಲ್ಲ, ಅದನ್ನು ಮಡ್ಚಾಕಕ್ಕೆ ಬಂದವಳೆ.
ಹೆಂಗೆ ನಾವು ಸೂಪರ್ ಮಂಡ್ಯದವರಲ್ಲ ಮೊದಲೇ.
ಫೇಸ್ ಅಂತೂ ಫುಲ್ಲು ಟಯರ್ಡ್ ಆಗ್ಬಿಟ್ಟಿದೆ. ನೈಟ್ ಎಷ್ಟು 1:30 ಆಯ್ತಲ್ಲ ನಾವು ಬರೋಷ್ಟಿಗೆ. 1:30 ಬಂದು ಏನಂದ್ರೆ ಏನೂ ಮಾಡಿಲ್ಲ, ನೀಟಾಗಿ ಡಸ್ಟ್ ಫೇಸ್ ವಾಶ್ ಕೂಡ ಮಾಡೋಕ್ಕೋಗಿದ್ದಿಲ್ಲ, ಬೆಂದಿಲ್ಲ ಕಣಮ್ಮ, ಅದಿನ್ನೂ ಹಂಚಿ ಬೆಂದಿರಲಿಲ್ಲ.
ನೀನು ಅದಕ್ಕಿಂತ ಜಾಸ್ತಿ ಹಾಕಿದ್ಯಲ್ಲ, ಅದಕ್ಕೆ ಬಂದಿಲ್ಲ.
ಏನು ಅದ ನೈಟ್ ಬಂದಿದ್ದೆ ಒಂದು 1:30 ಆಗೋಯ್ತು.
ಹ್ಞೂ.
ಏನು ಫ್ರೆಶ್ ಅಪ್ ಆಗದೆ ನೀಟಾಗಿ ಸುಮ್ಮನೆ ಹಂಗೆ ಮಲ್ಕೊಬಿಟ್ವಿ.
ನಾನು ನೀನು ಫ್ರೆಶ್ಶಾಗಿ ಕಾಣಿಸ್ತಿದ್ದೀನಿ.
ಬೆಳಗ್ಗೆ ನಾನು ಫೇಸ್ ವಾಶ್ ಮಾಡಿರೋದು, ಬೆಳಗ್ಗೆ ಲಿಪ್ಸ್ಟಿಕ್ ಕೂಡ ಹೋಗಿಲ್ಲ ನೋಡಿ, ಇಲ್ಲೇ ಗೊತ್ತಾಗುತ್ತಲ್ವ ಹೆಂಗೆ ಮಲಗಿದ್ದೀವಿ ಅಂತ ನಾವು. ಅಷ್ಟು ಟಯರ್ಡ್ ಆಗ್ಬಿಟ್ಟಿತ್ತು, ಯಾಕಂದರೆ ಸ್ಲಿಪ್ಪರ್ ಇಲ್ಲದೆ ನಡೆದಿದ್ದು ನಾವು ಅಲ್ಲಿ ತುಂಬ ದೂರ, ಸುಮಾರು ಅಂದ್ರೆ ಒಂದು 2-3 ಕಿಲೋಮೀಟ್ರ್ ನಡೀಲಿಲ್ವಾ, ಇನ್ನೂ ಜಾಸ್ತಿನೇ ನಡೆದಿದ್ದೀವಿ.
ಜಾಸ್ತಿನೇ ಆಯ್ತು.
ಒಂದು 4 ಕಿಲೋಮೀಟ್ರ್, ಒಂದು 5 ಕಿಲೋಮೀಟ್ರಷ್ಟು ಬರೀ ವಾಕೇ ಆಗಿದೆ. ಅಲ್ಲಿಂದ ಕಲ್ಲು ಅದೆಲ್ಲ ಒತ್ತು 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 ಫುಲ್ ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು. ಇನ್ನೂ ಕೂಡ ಕಾಲು ನೋವು ಕಮ್ಮಿ ಆಗಿಲ್ಲ. ಆಮೇಲೆ ಸ್ವಲ್ಪ ಆಯಿಲ್ ಮಸಾಜ್ ಏನಾರ ಮಾಡ್ಕೋಬೇಕು. ಸಖತ್ತು ಸ್ಟ್ರೈನ್ ಅಂದರೆ ಸ್ಟ್ರೈನ್ ಆಗ್ಬಿಟ್ಟಿತ್ತು. ಆ್ಯಕ್ಚುಲಿ ವೀಡಿಯೋ ಮಾಡಲಿಕ್ಕೆ ಅಂತಲೇ ಮೆಟೀರಿಯಲ್ಸ್ ಎಲ್ಲ ತರಿಸ್ಕೊಂಡಿದ್ದೆ, ಅದನ್ನೆಲ್ಲ ನಾನು ಮಂಡ್ಯದಲ್ಲೇ ಬಿಟ್ಟು ಬಂದಿದ್ದೆ. ಇಲ್ಲಂತ ಹೇಳ್ಬೇಕಂದ್ರೆ ಸಖತ್ತು ಹಿಂಸೆ ಆಗ್ತಾಯಿತ್ತು. ಬಾಕ್ಸ್ ಮೇಲೆ ಬಾಕ್ಸ್ ಇತ್ತು, ಬಾಕ್ಸ್ ಇಟ್ಟು ಒಂದು ಚಿಕ್ಕ ಟ್ರೈಪೋಡ್ ಇತ್ತು, ಅದರಲ್ಲಿ ನಾನು ವೀಡಿಯೋನ ಶೂಟ್ ಮಾಡ್ತಿದ್ದೆ. ಸದ್ಯಕ್ಕೆ ನನ್ನ ತಮ್ಮನೇ ಎಲ್ಲನೂ ತೊಗೊಂಡು ಬಂದಿದ್ದೇನೆ. ಕಾರಲ್ಲಿ ಬಂದನಲ್ಲ, ನಾನು ಸ್ವಲ್ಪ ಬರಬೇಕಾದ್ರೆ ಬಸ್ಸಲ್ಲಿ ಬಂದುಬಿಟ್ಟೆ, ಅದಕ್ಕೆ ತರೋಕ್ಕಾಗಲಿಲ್ಲ. ಇವಾಗ ಅವ್ನು ಬರ್ತಾ ಎಲ್ಲನೂ ತೊಗೊಬಂದಿದ್ದಾನೆ ಕಾರಲ್ಲಿ. ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ ಸ್ವಲ್ಪ ನಾವು ಕಮ್ಮಿ ಇನ್ವೆಸ್ಟ್ಮೆಂಟೇ ಮಾಡಬೇಕು ಹೇಳ್ಬೇಕು ಅಂತಂದರೆ, ಯಾಕಂದರೆ ಮುಂದೆ ಯೂಟ್ಯೂಬ್ ಯಾವ ರೀತಿ ಹೋಗುತ್ತೆ ಏನು ಅನ್ನೋದೆಲ್ಲ ಗೊತ್ತಿರಲ್ಲ. ಮೊದಲೇ ನಾವು ತುಂಬ ಜಾಸ್ತಿ ಇನ್ವೆಸ್ಟ್ ಮಾಡಿ ಎಲ್ಲನೂ ತರಿಸ್ಕೊಂಡ್ರೆ ಮುಂದೆ ಏನಾರಾದರೂ ನಾವೇನು ಅದರಲ್ಲಿ ಏನೂ ಇಂಪ್ರೂವ್ ಆಗಲಿಲ್ಲ ಅಂತಂದರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಒಂದು ಸ್ಟಾರ್ಟಿಂಗ್ ಸ್ವಲ್ಪ ಕಮ್ಮಿ ಇನ್ವೆಸ್ಟ್ಮೆಂಟಲ್ಲೇ ನಾವು ನಮ್ಮ ವೀಡಿಯೋನ ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಹಾಗೆ ಈ ಥರದೊಂದು ಟ್ರೈಪೋಡ್ ತೊಗೊಂಡೆ ನಾನು. ಆ್ಯಕ್ಚುಲಿ ಇನ್ನೂ ಇದು ಲೆಂತ್ ಬರುತ್ತೆ, ನಾನು ಸದ್ಯಕ್ಕೆ ಇದು ಶೆಲ್ಫ್ ಮೇಲೆ ಇಟ್ಟಿದ್ದೀನಲ್ಲ, ಅದಕ್ಕೆ ಇಷ್ಟು ಲೆಂತ್ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಕ್ವಾಲಿಟಿ ವೈಸ್ ಓಕೆ ಓಕೆ ಅಂತಲೇ ಹೇಳ್ಬೋದು, ಬಟ್ ಬಿಗಿನರ್ಸ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಇದೊಂದು ರಿಂಗ್ ಲೈಟ್ನ ತೊಗೊಂಡಿದ್ದೆ. ಆ್ಯಕ್ಚುಲಿ ಇದು ತುಂಬ ಲೆಂತ್ ಬರುತ್ತೆ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ. ಕಮ್ಮಿ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ನಲ್ಲ, ನನ್ನ ಬಜೆಟ್ಗೆ ಸೂಟ್ ಆಗೋ ಥರ ಸಿಕ್ತು. ಬಟ್ ಇದಕ್ಕೆ ಇದು ಚಾರ್ಜಬಲ್ ಅಲ್ಲ, ಎನಿ ಟೈಮ್ ಇದಕ್ಕೆ ಲೈಟ್ ಇದ್ರಷ್ಟೇ ಇದು ಆನ್ ಆಗೋದು. ತುಂಬ ಚೆನ್ನಾಗಿ ಆನ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಿಗಿನರ್ಸ್ಗೆ ಒಂದು ಒಳ್ಳೆ ರಿಂಗ್ ಲೈಟ್ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಲ್ಲ, ಅಂದರೆ ಇಲ್ಲಿ ಸ್ವಲ್ಪ ನಿಮಗೆ ಬ್ಲಿಂಕ್ ಆಗ್ತಿರೋ ಥರ ಕಾಣಿಸ್ತಿದೆ, ಬಟ್ ಅಲ್ಲೇನು ಆ ಥರ ಎಲ್ಲ ಏನೂ ಆಗ್ತಿಲ್ಲ. ಆ್ಯಕ್ಚುಲಿ ಚೆನ್ನಾಗಿದೆ. ಲೆಂತ್ ಕೂಡ ನನ್ನಷ್ಟು ಹೈಟ್ ಇದೆ, ಒಂದು 5.5 ಅಷ್ಟು, ಒಂದು 5.5 ಅಷ್ಟು ಹೈಟ್ ಇದೆ ಅಂತಲೇ ಹೇಳ್ಬೋದು. ಬಿಗಿನರ್ಸ್ ಇಷ್ಟು ತೊಗೊಂಡ್ರೆ ನನಗೂ ಕೂಡ ಇವಾಗ ಸ್ಟಾರ್ಟಿಂಗ್ ಮೆಟೀರಿಯಲ್ಸ್ಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೆಲ್ಲ ಕಮ್ಮಿ ಕಮ್ಮಿದ್ರಲ್ಲೇ ತೊಗೊಂಡಿದ್ದೀನಿ. ನೋಡೋಣ ಮುಂದೆ ಇಂಪ್ರೂವ್ ಆಗಿ ನನಗೆ ಅದರಿಂದ ಏನಾರು ಯೂಸ್ ಆಗ್ತಿದೆ ಅಂತ ಅನಿಸಿದ್ರೆ ಸ್ವಲ್ಪ ಇನ್ವೆಸ್ಟ್ಮೆಂಟು ಜಾಸ್ತಿನೇ ಮಾಡಿ ಬೇರೆ ಬೇರೆ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಹಾಗೆ ಹೇಳಿದ್ರು, ಸ್ಟಾರ್ಟಿಂಗ್ ಎಲ್ಲ ಇಷ್ಟು ಅಂತದೆಲ್ಲ ತಗೋಬೇಡ, ಬಿಗಿನಿಂಗ್ ಅಂತ ಇರಬೇಕಲ್ಲ, ಆ ಥರ ಸ್ಟಾರ್ಟ್ ಮಾಡ್ಕೊ, ಆಮೇಲೆ ಬೇಕಾದ್ರೆ ನೆಕ್ಸ್ಟು ನೋಡೋಣ ಅಂತಂದರು. ನೋಡೋಣ ಯಾವ ಥರ ಹೋಗುತ್ತೆ ಅಂತ. ಯೂಟ್ಯೂಬ್ ವೀಡಿಯೋಸ್ ಇವಾಗ ತಾನೇ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಮಾತಾಡೋಕ್ಕೆ ಕೂಡ ಭಯ ಆಗುತ್ತೆ. ಯಾಕಂದರೆ ನಾವು ವಾಯ್ಸ್ ಓವರ್ ಕೊಡೋದೇ ಬೇರೆ, ಡೈರೆಕ್ಟಾಗಿ ಈ ಥರ ಮಾತಾಡೋದೇ ಬೇರೆ ಅಲ್ವಾ. ನಾನು ಇವಾಗ ಕಲಿತಾ ಇದ್ದೀನಿ, ಎಲ್ಲರೂ ಕೂಡ ಕಲಿತೆ ಅಲ್ವಾ ಮಾಡಬೇಕು. ಸ್ಟಾರ್ಟಿಂಗ್ ಬರೋದೇ ಬೇರೆ ಥರ ಇರುತ್ತೆ, ಹೋಗ್ತಾ ಹೋಗ್ತಾ ನಮಗೆ ಏನೇನು ಅಂತ ಗೊತ್ತಾದಾಗ ಒಂದು ಗಾದೆ ಇದೆಯಲ್ಲ, ಆಡ್ತಾ ಆಡ್ತಾ ರಾಗ ಅಂತ, ಆ ಥರ ಎಲ್ಲ ಆಗುತ್ತೆ. ನೋಡೋಣ ಯಾವ ಥರ ಮಾಡ್ಕೊಂಡು ಹೋಗ್ತೀನಿ ಅಂತ ನನಗೂ ಗೊತ್ತಿಲ್ಲ, ನೋಡಬೇಕು, ಟ್ರೈ ಮಾಡ್ತಾ ಇದ್ದೀನಿ. ನಿಮಗೆ ನನ್ನ ವೀಡಿಯೋಸ್ ಎಲ್ಲ ಯಾವ ಥರ ಅನಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾರು ನಾನು ಚೇಂಜಸ್ ಮಾಡ್ಕೋಬೇಕಾ, ಇಲ್ಲಾಂದರೆ ಬೇರೆ ಥರ ಯಾವ ಥರ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅದನ್ನೆಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆದಷ್ಟು ಆ ಥರ ಆ ರೀತಿಯೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನಾನು ಕೂಡ ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆವಾಗಲೇ ಹೇಳಿದ್ನಲ್ಲ, ಅಮ್ಮ ಊರಿಂದ ಏನೇನೋ ಕೊಟ್ಟು ಕಳಿಸಿದ್ದಾರೆ ನೋಡಬೇಕು ಅಂತಂದ್ಬಿಟ್ಟು, ಟೈಮ್ ಆಗಿರಲಿಲ್ಲ. ಇವಾಗ ನೋಡ್ತಿದ್ದೆ. ಆ್ಯಕ್ಚುಲಿ ನಮ್ಮ ಮನೇಲಿ ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆನೇ, ಅದೆಲ್ಲ ಫುಲ್ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ನಾರ್ಮಲ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೆ. ಅದು ಊರಲ್ಲೇ ಅಲ್ಲಿ ಬಿಡಿಸಿ, ಅಲ್ಲಿ ಕೊಬ್ಬರಿ ಎಣ್ಣೆ ಮಂಡ್ಯದಲ್ಲೇ ಬಿಡಿಸಿ ಅಲ್ಲೇ ಇಡ್ಸಿದ್ದೆ, ಬಟ್ ತೊಗೊಬರೋಕ್ಕಾಗಿರಲಿಲ್ಲ. ಅದಕ್ಕೆ ನನ್ನ ತಮ್ಮ ತಂದು ಕೊಟ್ಟಿದ್ದಾನೆ. ಇವಾಗ ಅದನ್ನು ರೀಫಿಲ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ನಾರ್ಮಲ್ ಎಣ್ಣೆ ಎಲ್ಲ ಯೂಸ್ ಮಾಡೋದಕ್ಕಿಂತ ಊಟಕ್ಕೆ ಎಲ್ಲ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು ತುಂಬ ಒಳ್ಳೆಯದು ಅಂತ ನನ್ನ ಒಪಿನಿಯನು. ಚೆನ್ನಾಗೂ ಇರುತ್ತೆ, ಏನು ಆ ಥರ ಏನು ಅನಿಸಲ್ಲ. ಇದ್ರದ್ದು ಒಂದು ಟೆಕ್ನಿಕ್ ಏನಂತಂದರೆ, ನಿಮಗೆ ಕೊಬ್ಬರಿ ಎಣ್ಣೆ ಹಾಗೆ ತಿನ್ನೋಕ್ಕಾಗಲ್ಲ, ಕೊಬ್ಬರಿ ಎಣ್ಣೆ ಸ್ಮೆಲ್ ನಿಮಗೆ ಇಷ್ಟ ಆಗಲ್ಲ ಅಂತಂದರೆ, ಇವಾಗ ನೀವು ಒಂದು 20 kg ಕೊಬ್ಬರಿ ಬಿಡಿಸ್ತೀರಾ ಅಂತಂದರೆ 20 kgಗೆ ಒಂದು 5-6 kg ಕಡಲೆ ಬೀಜನ ಹಾಕಿ. ಆವಾಗ ಒಂದು ಚೂರು ಅದು ಕೊಬ್ಬರಿ ಎಣ್ಣೆ ಸ್ಮೆಲ್ ಅಂತಲೇ ಅನಿಸಲ್ಲ, ನಾರ್ಮಲ್ ಆಯಿಲ್ ಥರನೇ ಇರುತ್ತೆ, ನಿಮಗೆ ದೇಹಕ್ಕೂ ಒಳ್ಳೆಯದು. ಇಲ್ಲಾಂದ್ರೆ 10 kg ಕೊಬ್ಬರಿ ಬಿಡಿಸ್ತೀನಿ ಅಂತಂದರೆ ಅದಕ್ಕೆ ಒಂದು 3 kg 3.5 kg ಕಡಲೆ ಬೀಜನ ಹಾಕಿ. ಆವಾಗಲೂ ಅಷ್ಟೇ ಅದು ನಾರ್ಮಲ್ ಆಯಿಲ್ ಥರನೇ ಬರುತ್ತೆ. ಬಟ್ ಇದರಲ್ಲಿ ಏನಂತಂದರೆ ಬಜ್ಜಿ ಬೋಂಡ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಜಸ್ಟ್ ಒಂದು ಅಡುಗೆ ಪರ್ಪಸ್ಗೆ ಅಂದರೆ ಒಗ್ಗರಣೆಗಾಗಲಿ ಇದಕ್ಕಾಗಲಿ ಒಂದು ಅಡುಗೆಗೆ ಮಾತ್ರ ಯೂಸ್ ಮಾಡ್ಕೋತೀನಿ. ನಾನು ನಾನ್ ವೆಜ್ಗೂ ಕೂಡ ಇದನ್ನೇ ಯೂಸ್ ಮಾಡೋದು. ಇಲ್ಲಿವರೆಗೂ ನಮಗೆಲ್ಲ ಆ ಥರ ಎಲ್ಲ ಏನೂ ಅನಿಸಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಕ್ಚುಲಿ ಆ ಥರ ಏನೂ ಸ್ಮೆಲ್ಲೇನೂ ಬರಲ್ಲ, ಕೊಬ್ಬರಿ ಎಣ್ಣೆ ಸ್ಮೆಲ್ಲು ನಾರ್ಮಲ್ ಆಯಿಲ್ ರೀತಿನೇ ಇರುತ್ತೆ. ಹೊರಗಡೆ ಎಲ್ಲ ಹೋಗಿ ನಾವು ಎಷ್ಟೊಂದೆಲ್ಲ ಆಯಿಲ್ಗೆ ಇನ್ವೆಸ್ಟ್ ಮಾಡ್ತೀವಿ, ಬಟ್ ಅದು ನಮ್ಮ ಹೆಲ್ತ್ಗೆ ಚೆನ್ನಾಗಿರಲ್ಲ ಅಂತಂದರೆ ಒಳ್ಳೇದಲ್ಲ ಅಲ್ವಾ. ನಾವೇ ಮನೇಲೇ ಕೊಬ್ಬರಿ ಇದ್ದರೆ ನಾವೇ ಪ್ರಿಪೇರ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಹೊರಗಡೆಯಿಂದ ಕೊಬ್ಬರಿ ತೊಗೊಂಡು ಮಾಡಿಸ್ಬೋದಲ್ಲ. ಆರೋಗ್ಯ ಕೂಡ ತುಂಬಾ ಒಳ್ಳೆಯದಿರುತ್ತೆ. ಅದಕ್ಕೆ ಇವಾಗ ಊರಿಂದ ಅಮ್ಮ ಕೊಟ್ಟು ಕಳಿಸಿದ್ರು, ಅದನ್ನು ಆಯಿಲ್ನ ರೀಫಿಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನಾನು ಬರ್ಬೇಕಾದ್ರೆ ತರೋಕ್ಕಾಗಿರಲಿಲ್ಲ, ಅದಕ್ಕೆ ನನ್ನ ತಮ್ಮ ನೆನ್ನೆ ಬಂದಲ್ಲ, ಎಲ್ಲನೂ ಅಲ್ಲಿ ತೆಗ್ದಿಟ್ಬಿಟ್ಟು ಬಂದಿದೆ, ಏನೇನು ಬೇಕು ಅದೆಲ್ಲನೂ ಹಾಕೊಂಡು ಬಂದಿದ್ದಾನೆ. ನಾರ್ಮಲಾಗಿ ಈ ಥರ ಬಾಟಲ್ಸ್ ನೀವೆಲ್ಲ ನೋಡಿರ್ತೀರಲ್ಲ, ಇವಾಗ ಎಲ್ಲರೂ ಇದೇ ಥರ ಬಾಟಲ್ಸ್ನ ತರಿಸ್ಕೊಳ್ಳೋದು. ಮೇಂಟೆನೆನ್ಸ್ ಈಸಿ ಅಂತ. ಯಾಕೆ ಅಂತಂದರೆ ವಾಷಿಂಗ್ ಆಗಲಿ ಇದಾಗಲಿ ತುಂಬ ಈಸಿಯಾಗಿ ವಾಶ್ ಮಾಡ್ಕೋಬೋದು. ಗ್ಲಾಸ್ ಬಾಟಲ್ಸ್ ಆದರೆ ನೀಟಾಗಿ ಅದು ಕೊಬ್ಬರಿ ಎಣ್ಣೆದು ಜಿಡ್ಡೇನು ಆ ಥರ ಎಲ್ಲ ಇರಲ್ಲ. ಅದು ಫುಲ್ಲು ಇದು ದೊಡ್ಡದೇ ಇಲ್ಲಿ ಬಗ್ಸೋಕ್ಕಾಗಲ್ಲ, ಅದಕ್ಕೇನೆ ಒಂದು ಸ್ವಲ್ಪ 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 ಹಾಕೊಂಡು ಫಿಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಅದಕ್ಕೆ ಈ ಥರ ಇದೇನಂತಾರೆ ಫನಲ್ ಕೊಟ್ಟಿದ್ದಾರೆ. ಅದರಿಂದನೇ ಫಿಲ್ ಮಾಡ್ಕೊಳ್ತೀನಿ ನಾನು ಆಯಿಲ್ನ. ನನಗಿಲ್ಲಿ ಹಾಸನಲ್ಲೂ ಬಿಡಿಸ್ಕೋಬೋದು, ಬಟ್ ಹಾಸನಲ್ಲಿ ಎಲ್ಲಿ ಈ ಥರ ಕೊಬ್ಬರಿ ಬಿಡಿಸ್ತಾರೆ ಅನ್ನೋದು ನನಗೆ ಇನ್ನೂ ಒಂದು ಐಡಿಯಾ ಬಂದಿಲ್ಲ. ಗಾಣ ಆಡ್ಸೋದು ಕೂಡ ಒಂಥರ ಸ್ಕಿಲ್ ಥರ ಅಲ್ವಾ, ಅದನ್ನು ತುಂಬ ಚೆನ್ನಾಗಿ ಗಾಣ ಬಿಡಿಸ್ಕೊಂಡ್ರೆ ಅಷ್ಟೇ ನಮಗೆ ಎಣ್ಣೆ ಸಿಗೋದು. ನಮ್ಮಮ್ಮ ಮುಂಚೆಯಿಂದನೂ ಮಂಡ್ಯದಲ್ಲೇ ಬಿಡಿಸ್ತಿದ್ರಲ್ಲ, ಅದಕ್ಕೆ ನಾನು ಅಲ್ಲೇ ಬಿಡಿಸಿಸ್ಬಿಟ್ಟೆ, ಇಲ್ಲೇ ಬಿಡಿಸಮ್ಮ ಅಂತಂದ್ಬಿಟ್ಟು. ಹಾಸನಲ್ಲಿ ನೋಡಬೇಕು, ಇನ್ನು ಇಲ್ಲೇ ಇರೋದ್ರಿಂದ ಹಾಸನಲ್ಲಿ ಯಾವ ಸೈಡು ಚೆನ್ನಾಗಿ ಗಾಣ ಬಿಡ್ತಾರೆ, ಯಾರು ಬಿಡ್ತಾರೆ ಅನ್ನೋದು ಒಂದು ಸ್ವಲ್ಪ ವಿಚಾರಿಸ್ಬಿಟ್ಟು ಇನ್ನು ನೆಕ್ಸ್ಟಿಂದ ಇಲ್ಲೇ ಬಿಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನು ಮಾಡ್ತಾರೆ ಅಂತಂದ್ಬಿಟ್ಟು. ಆಮೇಲೆ ಈ ಆಯಿಲ್ ಇದೆಯಲ್ಲ, ಇದು ಏನಾಯಿತು ಅಂತಂದರೆ ನಾವು ಗಾಣಕ್ಕೆ ಹಾಕೋಕ್ಕೆ ಮುಂಚೆನೇ ಯಾರೋ ಎಳ್ಳಿಂದು ಎಣ್ಣೆ ಬಿಡಿಸಿದ್ರು. ಅದು ಅವರು ಹೇಳಿದ್ರು ಎಳ್ಳಿಂದು ಎಣ್ಣೆ ಬಿಡಿಸಿದ್ದಾರೆ, ಇವಾಗ ನೀವು ಕೊಬ್ಬರಿ ಹಾಕಿದ್ರೆ ಅದರಲ್ಲಿ ಒಂದು 1.5 kg 2 kg ಅಷ್ಟು ವೇಸ್ಟ್ ಆಗುತ್ತೆ ಎಣ್ಣೆ, 1.5 ಲೀಟ್ರ್ 2 ಲೀಟ್ರ್ ಅಷ್ಟು ವೇಸ್ಟ್ ಆಗುತ್ತೆ. ಯಾಕಂತಂದರೆ ಅದರಲ್ಲಿ ಎಳ್ಳು ಬಿಡಿಸಿದ್ದಾರೆ, ಬಟ್ ಅದನ್ನು ನೀವು ದೀಪಕ್ಕೆ ಯೂಸ್ ಮಾಡ್ಬೋದು ಅಂತ. ನಾವು ಕೊಬ್ಬರಿ ಹಾಕಿದಾಗ ಸ್ಟಾರ್ಟಿಂಗ್ ನಮ್ಗೆ ಇಷ್ಟು ಎಣ್ಣೆ ಸಿಕ್ತು ಅಲ್ಲಿ. ಇದನ್ನು ನಾವು ದೀಪಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನು ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ತೊಗೊಬಂದಿದ್ದೀನಿ. ಆ್ಯಕ್ಚುಲಿ ಅಲ್ಲಿ ತೆಗೆದಿಟ್ಟಿದ್ದೆ, ನಮ್ಮಮ್ಮ ಕೊಟ್ಟು ಕಳಿಸಿದ್ದಾರೆ. ಸುಮಾರು ನಾವು 20 kg ಎಣ್ಣೆ ಬಿಡಿಸಿದ್ದಕ್ಕೆ ಒಂದು 15 ಲೀಟ್ರು ಎಣ್ಣೆ ಸಿಕ್ತು. ಇದು 5 ಲೀಟರ್ ಬಾಟಲ್ಲು, 15 ಲೀಟ್ರ್ ಎಣ್ಣೆ ಸಿಕ್ತು. ಆರಾಮಾಗಿ ಒಂದು 5ರಿಂದ 6 ತಿಂಗಳು ಬರೀ ಒಗ್ಗರಣೆ ಎಲ್ಲ ಹಾಕೋಕ್ಕೆ ಅಲ್ವಾ, ಬಜ್ಜಿ ಬೋಂಡಾಗಾದ್ರೆ ನಾರ್ಮಲ್ ಆಯಿಲ್ನ ಯೂಸ್ ಮಾಡಿ. ಇದನ್ನು ಮತ್ತೆ ನಾವು ರೀಯೂಸ್ ಮಾಡೋಕ್ಕಾಗಲ್ಲ, ಬೇಯಿಸಿರೋ ಎಣ್ಣೆನ ನಾವೇನು ಅಡುಗೆಗೆ ಯೂಸ್ ಮಾಡ್ತೀವಿ ಅಷ್ಟೇ ಆಗಿಬಿಡುತ್ತೆ. ಅದಕ್ಕೆ ಅದನ್ನು ನಾರ್ಮಲ್ ಆಯಿಲಲ್ಲಿ ಯೂಸ್ ಮಾಡ್ಕೊಳ್ಳಿ, ಇದನ್ನು ಅಡುಗೆ ಪರ್ಪಸ್ಗೋಸ್ಕರ ಯೂಸ್ ಮಾಡ್ಕೊಳ್ಳಿ. ಮಕ್ಕಳಿಗೆಲ್ಲ ಕೆಮ್ಮು ಅದು ಇದು ಅಂತ ಎಷ್ಟೊಂದು ನಾವು ಹೆಲ್ತ್ ಇಶ್ಯೂಸ್ನ ನೋಡಿರ್ತೀವಿ ಅಲ್ವಾ. ಫಸ್ಟು ನಾವು ಪ್ರತಿನಿತ್ಯ ಅಡುಗೆಗೆ ಯೂಸ್ ಮಾಡುವಂತಹ ಎಣ್ಣೆನ ನಾವು ಚೇಂಜ್ ಮಾಡ್ಕೋಬೇಕು. ನಮ್ಮಲ್ಲಿ ಸುಮಾರು ಅಂದ್ರೆ ಒಂದು ನಾನು ಡಿಗ್ರಿ ಅಂದರೆ ಒಂದು 4-5 ವರ್ಷದಿಂದನೂ ನಮ್ಮಮ್ಮ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಿರೋದು. ಸ್ಟಾರ್ಟಿಂಗು ನಾವು ಕೊಬ್ಬರಿ ಎಣ್ಣೆ ಅಂದರೆ ತಿನ್ನಲ್ಲ ಅಂತಂದ್ಬಿಟ್ಟು ನಮ್ಮಮ್ಮ ಅದನ್ನು ಕೊಬ್ಬರಿ ಎಣ್ಣೆ ಅಂತಲೇ ಹೇಳಿರಲಿಲ್ಲ ನಮಗೆ. ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಯೂಸ್ ಮಾಡ್ತಾಯಿದ್ರು ಬಿಡಿಸ್ಕೊಬಂದು. ಲಾಸ್ಟಿಗೆ ಒಂದಿನ ಈ ಥರ ಫಿಲ್ ಮಾಡಬೇಕಾದ್ರೆ ಈ ಥರ ಎಲ್ಲ ಎಣ್ಣೆ ಎಲ್ಲ ಮತ್ತೆ ಅಂದಾಗ ಅವಾಗ ಗೊತ್ತಾಯಿತು ನಮ್ಮಮ್ಮ ಹೇಳಿದ್ದು, ಇದು ಕೊಬ್ಬರಿ ಎಣ್ಣೆ ಇಷ್ಟು ದಿನ ನಾನು ಯೂಸ್ ಮಾಡ್ತಿದ್ದಿದ್ದು, ನೀವು ಹೇಳಿದ್ರೆ ತಿನ್ನಲ್ಲ ಅಂತಂದ್ಬಿಟ್ಟು ಹೇಳಿರಲಿಲ್ಲ, ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ ಅಂತ. ಚೆನ್ನಾಗಿದೆಯಲ್ಲ, ಏನೋ ಆ ಥರ ಅಷ್ಟು ನಮಗೆ ಕಂಡುಹಿಡಿಯೋಕ್ಕಾಗಲಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ, ಬೇಡ ಅನ್ನೋಕ್ಕಾಗುತ್ತಾ? ಆರೋಗ್ಯ ದೃಷ್ಟಿಯಿಂದ ಅವ್ರ ಪಾಪ ಏನೇನೋ ಮಾಡ್ತಿರ್ತಾರೆ. ಇವಾಗ ನಾನು ಕೂಡ ಇಲ್ಲಿ ಮದುವೆ ಆದಮೇಲೆ ನಮ್ಮ ಮನೆಯವರ ಹೆಲ್ತ್ ನಾನು ಕಾಪಾಡೋದು ನನಗೂ ಒಂದು ಜವಾಬ್ದಾರಿ ಅಲ್ವಾ. ನಾನು ಕೂಡ ಇದೇ ಥರ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ.
ಆಮೇಲೆ ಇದು ಚಿಕ್ಕ ಬಾಟಲ್ ಇದೆಯಲ್ಲ, ಇದು ಫ್ಲಿಪ್ಕಾರ್ಟ್ ಮೀಶೋ ಮರ್ತೋಗ್ಬಿಟ್ಟಿದೆ ಯಾವುದರಿಂದ ತರಿಸಿದ್ದು ಅಂತ. Buy one get one free ಇದ್ದಿದ್ದು. ಆ್ಯಕ್ಚುಲಿ ಇದು ತುಂಬ ಕಮ್ಮಿ ಬೆಲೆಗೆ ಸಿಕ್ತು ಅಂತಲೇ ಹೇಳ್ಬೋದು. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಅಮ್ಮ ಒಂದು ತೊಗೊಂಡ್ರು, ನನಗೆ ಯಾಕೆ ಎರಡು, ನೀನೊಂದು ತೊಗೊಂಡೋಗು ಅಂತ ಕೊಟ್ಟರು. ಅದಕ್ಕೆ ನಾನು ಒಂದು ತಂದಿದ್ದೀನಿ. ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದೆ. ಬಟ್ ಯಾವ್ದ್ರಲ್ಲಿ ಆರ್ಡ್ರ್ ಮಾಡಿದೆ ಅನ್ನೋದು ಗೊತ್ತಾಗಿ ಮರ್ತೋಗ್ಬಿಟ್ಟಿದೆ. ನೋಡ್ಬಿಟ್ಟು ಬೇಕಾದ್ರೆ ಲಿಂಕ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಒಂದ್ಸಲ ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ತುಂಬ ಕ್ಯೂಟಾಗಿದೆ ಅಂತ ಅನಿಸ್ತು, ಅದಕ್ಕೆ ಇದನ್ನು ಬುಕ್ ಮಾಡಿದೆ. ಇವಾಗ ಆಯಿಲೆಲ್ಲ ಫಿಲ್ ಮಾಡಾಯಿತು. ಇದನ್ನು ಎತ್ತಿಟ್ಬಿಟ್ಟು ಅಮ್ಮ ಇನ್ನೂ ಮತ್ತೆ ಏನೇನು ಕೊಟ್ಟು ಕಳಿಸಿದ್ದಾರೆ ನೋಡಬೇಕು. ಆ್ಯಕ್ಚುಲಿ ನಂದು ಅರ್ಧ ಬಟ್ಟೆ ಲಗೇಜ್ ಎಲ್ಲನೂ ನಾನು ಅಲ್ಲೇ ಬಿಟ್ಟು ಬಂದಿದ್ದೆ, ಯಾರು ಬರ್ಬೇಕಾದ್ರೆ ತರಲಿ ಅಂತ ಅಂದ್ಬಿಟ್ಟು. ಸುಮಾರು ಅಲ್ಲೇ ಇತ್ತು ಪಾಪ, ಎಲ್ಲ ನನ್ನ ತಮ್ಮನೆಲ್ಲ ತೊಗೊಬಂದಿದ್ದಾನೆ. ಹಾಗೆ ಮತ್ತೆ ಈ ಬ್ಯಾಗಲ್ಲಿ ಇನ್ನೂ ಏನೇನೋ ಇಟ್ಟು ಕೊಟ್ಟು ಕಳಿಸಿದ್ದಾರೆ. ಇದು ನಮ್ಮಮ್ಮ ಇಷ್ಟಪಟ್ಟು ತರಿಸ್ಕೊಂಡಿದ್ದು ಅವ್ರಿಗೆ ಅಂತ, ಮನೆಗೆ ಬೇಕು ಅಂತ. ಇವಾಗ ನಾನು ಯೂಟ್ಯೂಬೆಲ್ಲ ಓಪನ್ ಮಾಡಿದ್ದೀನಿ, ನಿನ್ಗೆ ಏನ್ಕಾರ ಯೂಸ್ ಆಗ್ಬೋದೇನೋ ನೋಡು ತಗೋ ಅಂತ, ನಾನು ಬೇಕಾ ಬೇರೆ ತರಿಸ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ಆ್ಯಕ್ಚುಲಿ ಇದು ಮರದ್ದು, ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಕೂಡ ನನಗೆ ಕಮ್ಮಿ ಬೆಲೆಯಲ್ಲೇ ಸಿಕ್ತು, ಯಾವುದ್ರಲ್ಲಿ ಮೀಶೋದಲ್ಲಿ ತೊಗೊಂಡಿದ್ದು ಅಂತ ಅನಿಸುತ್ತೆ. ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚೆನ್ನಾಗಿದೆ. ಅದಕ್ಕೆ ನಾನು ಕೇಳಿರಲಿಲ್ಲ, ನಮ್ಮಮ್ಮ ನೀನು ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡಿದ್ಯಲ್ಲ ಏನಾರು ಮಾಡಿ ತೋರಿಸ್ಬೇಕು, ನಂಗೆ ಚೆನ್ನಾಗಿ ಡೆಕೋರೇಟಿವ್ ಆಗಿ ಕಾಣಿಸುತ್ತೆ ತಗೋ ಅಂತಂತಂದರು. ನಾನು ಬೇರೆ ತರಿಸ್ಕೊಳ್ತೀನಿ ಬೇಕಾರೆ ಅಂತ ನನ್ನ ಕೊಟ್ಟು ಕಳಿಸಿದ್ದಾರೆ ಅವರೇನೇನೆ. ಹಾಂ, ತುಪ್ಪ ಕೊಟ್ಟು ಕಳಿಸಿದ್ದಾರೆ. ಅಮ್ಮದಿರ್ ಪ್ರೀತಿ ಹೇಳೋಕ್ಕಾಗಲ್ಲ ಅಲ್ವಾ, ನಾನು ತುಪ್ಪನೇ ತಿನ್ನಲ್ಲ, ಆದರೂ ನಮ್ಮಮ್ಮ ತುಪ್ಪ ಕೊಟ್ಟು ಕಳಿಸಿದ್ದಾರೆ. ಅದು ಅಡುಗೆಗೆ ಏನಾದ್ರು ಒಗ್ಗರಣೆ ಏನಾರು ಹಾಕ್ಬೇಕಾದ್ರೆ ಯೂಸ್ ಮಾಡಿಕೊಡು, ನೀ ತಿನ್ನಲಿಲ್ಲ ಅಂತ ಏನಂದರೆ ಅಡುಗೆಗೆಲ್ಲ ಯೂಸ್ ಮಾಡು, ಅದರಲ್ಲೇ ಸಿಗುತ್ತೆ, ನಿಮ್ಮ ಮನೇಲಿ ಯಾರಾದ್ರು ತಿನ್ನೋದಿದ್ರೆ ತಿನ್ನಲಿ ಅಂತ ಅಂದ್ಬಿಟ್ಟು. ನಮ್ಮ ಮನೇಲೇ ತುಪ್ಪ ತೆಗಿತೀವಿ ನಾವು, ನಮ್ಮ ಮನೇಲಿ ಹಸು ಎಲ್ಲ ಇದೆಯಲ್ಲ, ಅದ್ರ ಕೆನೆ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಒಂದು 15 ಡೇಸ್ ಒನ್ಸು ಅದರಲ್ಲಿ ಎಷ್ಟು ಬರುತ್ತೆ ಅಷ್ಟು ಬೆಣ್ಣೆ ಎಲ್ಲ ತೆಗಿತೀವಿ. ಅದು ಇವಾಗ ಕರು ಹಾಕಿ ಹಾಲು ಕೊಡ್ತಿರೋದ್ರಿಂದ ಇವಾಗ ಸ್ವಲ್ಪ ಸ್ಟಾಪ್ ಆಗಿದೆ, ತುಪ್ಪನೂ ಖಾಲಿಯಾಗಿತ್ತು ಮನೇಲಿ. ಅದಕ್ಕೆ ನಮ್ಮಮ್ಮ ಅದು ತಕ್ಕೊಳ್ಳೋವರೆಗೂ ಇವಾಗ ಇರಲಿ ಇದು ನಿನಗೆ ಅಂತಂದ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿದ್ದಾರೆ. ಇದು ನೀಟಾಗಿ ಇನ್ನೊಂದು ಸ್ವಲ್ಪ ಕರಗಿಸಿ ಸ್ಟೀಲ್ ಬಾಕ್ಸಿಗೆ ಹಾಕಿ ಇಟ್ಕೋಬೇಕು. ಇದು ಅಷ್ಟೇ ಸೋಪ್ ಬಾಕ್ಸು. ನಾನು ಆವಾಗಲೇ ಯಾವುದೋ ಒಂದು ಮಿನಿ ಲಾಗಲ್ಲಿ ಹೇಳಿದ್ದೆ ನಿಮಗೆ buy one get one free ಅಂತ ಅಂದ್ಬಿಟ್ಟು. ನಮ್ಮಮ್ಮ ಒಂದು ತೊಗೊಂಡಿದ್ದಾರೆ, ನನಗೆ ಎರಡೆರಡು ಏನು ಬೇಡ ಒಂದೇ ಸಾಕು, ನೀನೊಂದು ತೊಗೊಂಡೋಗು ಅಂತಂದ್ಬಿಟ್ಟು. ಈ ಥರ ಎರಡೆರಡು ಯಾವ್ದಾದ್ರು buy one get one free ಈ ಥರ ಎಲ್ಲ ಇತ್ತು ಅಂತಂದರೆ ನಾನು ನಮ್ಮಮ್ಮ ತೊಗೊಬಿಡ್ತೀವಿ. ನಮ್ಮಮ್ಮ ಒಂದು ತೊಗೋತಾರೆ, ನಾನು ಒಂದು ತೊಗೋತೀನಿ. ಎಲ್ಲರೂ ಕ್ಯಾರಿ ಮಾಡೋಕ್ಕೆ ಅದಕ್ಕೆಲ್ಲ ಸೋಪ್ ಬಾಕ್ಸ್ ಇದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಸುಮ್ಮನೆ ಕವರಲ್ಲಿ ಮತ್ತು ಅದು ಸೋಪ್ ಕವರ್ಸಲ್ಲಿ ಅದರಲ್ಲೆಲ್ಲ ಇಟ್ಕೊಂಡು ಓಡಾಡ್ತೀವಿ ನಾವು. ಅದು ಅಷ್ಟೊಂದೆಲ್ಲ ಇದು ಅಂತೇನು ಅನಿಸಲ್ಲ. ಈ ಥರ ಒಂದೇ ಒಂದು ಇತ್ತು ಅಂತಂದರೆ ನಾವು ಎಲ್ಲಾರ ಲಾಂಗ್ ಟ್ರಾವೆಲ್ ಇರ್ಬೋದು, ಒಂದು 2 ಡೇಸ್ ಟ್ರಿಪ್ ಇರ್ಬೋದು, ಅದಕ್ಕೆಲ್ಲ ನಾವು ಸೋಪ್ನ ಆರಾಮಾಗಿ ಕ್ಯಾರಿ ಮಾಡ್ಬೋದು. ನಾನು ನನ್ನೊಂದು ಸೆಕೆಂಡ್ ಲೆಂತ್ ಲಾಗಲ್ಲಿ ಹೇಳಿದ್ದೆ ನೋಡಿ, ಒಂದು ಪುಡಿ ಫೇಸ್ ಪ್ಯಾಕ್ ಪೌಡರ್ ಅಂತಂದ್ಬಿಟ್ಟು, ಅದ್ರ ಬಾಕ್ಸ್ನು ಕೂಡ ಅಲ್ಲೇ ಬಿಟ್ಟು ಬಂದಿದೆ. ಇದು ನನ್ನ ಮದುವೆಯಲ್ಲಿ ಮಾಡಿದ್ದು, ಸದ್ಯಕ್ಕೆ ಇವಾಗ ಇಷ್ಟು ಉಳಿದಿದೆ ಅಷ್ಟೇನೆ. ನೆಕ್ಸ್ಟ್ ಇದು ಖಾಲಿ ಆದಮೇಲೆ ಮಾಡ್ಕೋಬೇಕಾದ್ರೆ ನಿಮಗೆ ನಾನು ಯಾವ ರೀತಿ ಮಾಡ್ತೀನಿ ಅಂತಂದ್ಬಿಟ್ಟು ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಸ್ಕಿನ್ನವರು ಇದನ್ನು ಯೂಸ್ ಮಾಡ್ಬೋದು. ನಾನು ಆಗಲೇ ಆ ಲಾಗಲ್ಲಿ ನಿಮ್ಗೆ ಹೇಳಿದ್ದೀನಿ, ನಾನು ಎಲ್ಲ ಸ್ಕಿನ್ನವರು ಯೂಸ್ ಮಾಡ್ಬೋದು ಅಂತಂದ್ಬಿಟ್ಟು. ಆದರೆ ಆಯಿಲಿ ಸ್ಕಿನ್ ಇರೋರು ಇದನ್ನು ಮೊಸರು ಜೊತೆ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡಿ, ಡ್ರೈ ಸ್ಕಿನ್ ಇರೋರು ಸ್ವಲ್ಪ ಹಾಲು ಜೊತೆ ಯೂಸ್ ಮಾಡಿ ಅಂತ ಹೇಳಿದ್ದೀನಿ. ಅದೇ ಪುಡಿ ಇದು ಮದುವೆಲಿ ಮಾಡಿದ್ದು, ಇವಾಗ ಇನ್ನೂ ಇದೆ, ಒಂದು 10 ಮಂತ್ಸ್ ಆಗಿದೆ, ಇನ್ನೂ ಇದೆ. ಈಗ ಹೊಸದು ಏನಾರ ಮಾಡಿದ್ರೆ ನಿಮಗೆ ತೋರಿಸ್ತೀನಿ ಅದನ್ನು ಹೆಂಗೆ ಮಾಡೋದು ಅಂತ. ಹಾಂ, ನನ್ನ ಹತ್ರ ಈ ಥರ ದೊಡ್ಡ ದೊಡ್ಡದು ಟೀ ಕಪ್ಸ್ ಇರಲಿಲ್ಲ, ಅಂದರೆ ಚಿಕ್ಕ ಚಿಕ್ಕದಿದೆ, ಈ ಥರ ದೊಡ್ಡ ದೊಡ್ಡದು ಇರಲಿಲ್ಲ. ಹೇಳಿದ್ದೆ ಒಂದ್ಸಲ ಈ ಥರ ದೊಡ್ಡ ದೊಡ್ಡದು ಬೇಕು ಕಣಮ್ಮ ಅಂತಂದ್ಬಿಟ್ಟು, ಅದಕ್ಕೆ ತಂದು ಕೊಟ್ಟು ಕಳಿಸಿದ್ದಾರೆ. ಒಂದು 4 ಗ್ಲಾಸ್ನ ಕೊಟ್ಟು ಕಳಿಸಿದ್ದಾರೆ. ಇದರಲ್ಲಿ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಅಷ್ಟೇ ಈ ಥರ ಗ್ಲಾಸ್ನ, ಸೆರಾಮಿಕ್ಸ್ ಈ ಥರ ಗ್ಲಾಸ್ನ ಯೂಸ್ ಮಾಡೋದು. ಸೆರಾಮಿಕ್ ಗ್ಲಾಸಸ್ನ ಕುಡಿಯೋಕ್ಕೆ ನಮ್ಮ ಅತ್ತೆಗೆ ಇದರಲ್ಲೆಲ್ಲ ಅಷ್ಟು ಕಂಫರ್ಟಬಲ್ ಇರಲ್ಲ. ಅವ್ರು ಮಾಮೂಲಿ ಸ್ಟೀಲ್ ಗ್ಲಾಸಲ್ಲೇ ಕಾಫಿ ಟೀ ಏನೇ ಕುಡಿಯೋದಾದರೂ ಕುಡಿಯೋದು. ನಮ್ಮ 3 ಜನಕ್ಕೂ ಸ್ವಲ್ಪ ಅಭ್ಯಾಸ ಇದೆ, ನಾವು ಈ ಥರದ್ದು ಯೂಸ್ ಮಾಡ್ತೀವಿ. ತುಂಬ ಚಿಕ್ಕದಿದೆ ಕಣಮ್ಮ, ದೊಡ್ಡದಿಲ್ಲ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಯಾವಾಗಲಾದ್ರೂ ವಿಶಾಲ್ ಮಾರ್ಟ್ಗೆ ಹೋದಾಗ ತಗೊಬರ್ತೀನಿ ಬಿಡು ಅಂತ ಹೇಳಿದರು ಮಂಡ್ಯದಲ್ಲಿ. ಅದಕ್ಕೆ ಹೋದಾಗ ತಂದಿಟ್ಟಿದ್ದಾರೆ. ನನಗೆ ಹೇಳೇ ಇರಲಿಲ್ಲ ನಮ್ಮಮ್ಮ ಇದನ್ನು ಕೊಟ್ಟು ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ತಾಯಿ ಪ್ರೀತಿ ಯಾವಾಗಲೂ ಒಂಥರ ಸ್ಪೆಷಲ್ ಅಲ್ವಾ? ಏನೇ ಮಾಡಿದ್ರು ಮಕ್ಳಿಗೋಸ್ಕರನೇ ಅವರು ಎಲ್ಲನೂ ಮಾಡೋದು. ಹಾಸ್ಟೆಲಲ್ಲೆಲ್ಲ ಓದಬೇಕಾದ್ರೂ ನನಗೆ ಅಷ್ಟು ಅವ್ರನ್ನ ಮಿಸ್ ಮಾಡ್ಕೋತಿದ್ದೀನಿ ಅಂತ ಅನಿಸ್ತಿರ್ಲಿಲ್ಲ. ಬಟ್ ಮದುವೆ ಆದಮೇಲಂತೂ ತುಂಬಾ ಮಿಸ್ ಮಾಡ್ಕೋತಿದ್ದೀನಿ. ಅವ್ರಿಗೆ ಇವಾಗಲೂ ನಾನು ಮದುವೆ ಆಗಿದ್ದೀನಿ ಅಂತಂದರೆ ಅವ್ರಿಗೆ ನಂಬೋಕ್ಕಾಗ್ತಾಯಿಲ್ಲ, ಎಲ್ಲೋ ಇನ್ನೂ ಮೈಸೂರಲ್ಲಿ ಕಾಲೇಜಲ್ಲಿ ಓದ್ತಿದ್ದಾಳೇನೋ ಅವಳು ಅನ್ಸೋ ಥರನೇ ಅವ್ರಿಗೆ ಫೀಲ್ ಆಗುತ್ತಂತೆ. ನಾನು ಕತ್ತಲ್ಲಿ ತಾಳಿ ಕಾಲುಂಗುರ ನೋಡಿದಾಗ ಮಾತ್ರ ಅನಿಸುತ್ತೆ ನಿನಗೆ ಮದುವೆ ಮಾಡಿದ್ದೀವಿ ನಾವು ಅಂತ, ಇಲ್ಲ ನೀನು ಇನ್ನೂ ಚಿಕ್ಕ ಹುಡುಗಿ ಥರ ಕಾಣಿಸ್ತೀಯ ನಮಗೆ ಅಂತ ಹೇಳ್ತಾರೆ. ಆಲ್ರೆಡಿ ಮದುವೆ ಆಗಿ 10 ಮಂತ್ಸ್ ಮೇಲೆ ಆಗ್ತೈತೆ. ಈ ಥರ ಊರಿಂದ ಯಾರು ಬಂದಾಗ ಈ ಥರ ಸಣ್ಣ ಪುಟ್ಟದು ಏನಾರ ತಂದಾಗ ತುಂಬಾ ಖುಷಿ ಆಗ್ತಿರುತ್ತೆ ಅದನ್ನೆಲ್ಲ ನೋಡೋಕ್ಕೆ. ನಾನಂತೂ ತುಂಬ ಕ್ಯೂರಿಯಾಸಿಟಿಲಿ ಇರ್ತಾ ಇರ್ತೀನಿ, ಏನು ತರ್ಬೋದು ಈ ಸಲ, ಏನು ತರ್ಬೋದು ಈ ಸಲ ಅಂತ. ನಮ್ಮಮ್ಮ ಅವ್ರು ಏನಾರು ಹೊಸ್ದಾಗಿ ಏನಾರು ತಗೋತಾರೆ ಅಂತಂದರೆ ನನ್ನೂ ಕೂಡ ನೆನೆಸ್ಕೋತಾರೆ. ಇವಾಗ ನಂದು ಕೂಡ ಒಂದು ಫ್ಯಾಮಿಲಿ ಆಗಿದೆಯಲ್ಲ, ಅವಳಿಗೆ ಏನಾರು ಬೇಕೇನೋ ಏನು ಅಂತೆಲ್ಲರೂ ಫೋನ್ ಮಾಡಿ ಎಲ್ಲ ಕೇಳೋದು, ತರೋದು, ಈ ಥರ ಎಲ್ಲ ಮಾಡಿಕೊಡ್ತಾರೆ. ತುಂಬಾ ಖುಷಿ ಆಗುತ್ತೆ.
ಅವ್ರನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊತೀನಿ ಅಂತಲೂ ಅನಿಸುತ್ತೆ ಒಂದೊಂದು ಸಲ. ನಿನ್ನೆ ಎಲ್ಲ ಸ್ವಲ್ಪ ಜಾಸ್ತಿ ಕೆಲಸ ಇದ್ದಿದ್ದರಿಂದ ಸಖತ್ ಟಯರ್ಡ್ ಆಗಿದ್ದೆ, ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಅನಿಸ್ತಿದೆ. ಅದಕ್ಕೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ತೆಗೆದಿಟ್ಬಿಟ್ಟು ಮಲ್ಕೋಬೇಕು ಸ್ವಲ್ಪ ಹೊತ್ತು, ಇನ್ನೂ ಬಾಡಿಗೆ ರೆಸ್ಟ್ ಬೇಕು ಅಂತ ಅನಿಸ್ತೈತೆ ನನಗೆ. ನನ್ನ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Thank you all.